ಬಿಟ್ಕೊಂಡಿದ್ದೀರಾ?
ಸರ್.
ಅಲ್ಲ, ಅದನ್ನ ಕ್ಲೋಸ್ ಮಾಡಿ, ಅದನ್ನ ಕ್ಲೈಮ್ ಮಾಡಿ ಏನು ಕೊಡಕ್ ಹೋಗ್ಬೇಡಿ.
ಇಲ್ಲ, ಅವ್ರಿಗೆ ಇನ್ನೂ 50 ಲಕ್ಷ ನಮ್ಮಲ್ಲಿ ಪೆಂಡಿಂಗ್ ಇದೆ ಸರ್.
ಯಾರ ಹತ್ರ ರೀ?
RWS
ಅದನ್ನ ಇಮಿಡಿಯೇಟ್ ಕ್ಲೋಸ್ ಮಾಡ್ರಿ ಅದನ್ನ.
ಅದೇ ಸರ್, ನಾವು ಅದು ಗೌರ್ಮೆಂಟ್ಗೆ ಒಂದು ಲೆಟರ್ ಬರ್ತೀವಿ ಸರ್. 50 ಲಕ್ಷನ 50 ಲಕ್ಷನ ವಜಾ ಮಾಡಿಕೊಂಡು, ಆ
ಏ, ಗೌರ್ಮೆಂಟ್ ಲೆಟರ್ ಬರೆಯೋದಿಲ್ಲ, ಅವ್ರು ದೋಡ್ಸ್ತೀರಿ ನನ್ನ ಮಕ್ಕಳನ್ನ. ಸರಿಯಾಗಿ ಮೇಂಟೈನ್ ಮಾಡಲ್ಲ, ಎಲ್ಲ ದುಡ್ಡು ವಸೂಲು ಮಾಡ್ಕೊಳ್ಳೋ, 3-3 ಸಾವಿರ ತಿಂಗಳಿಗೆ ವಸೂಲು ಮಾಡ್ಕೊಳಕ್ ಅವ್ರು.
50 ಲಕ್ಷನ ವಜಾ ಮಾಡಿಕೊಂಡು, ಆ 50 ಲಕ್ಷದಲ್ಲಿ ಏನು ಈಗ not working condition
ಅವ್ರದ್ದೇ ನೋಡ್ರಿ, ಅದು ಕೊಡೋದನ್ನ ಎಷ್ಟು ಎ ಬಿಡಿಗಳು ಅವ್ರೇನು ಕೊಡೋಕೋಬೇಡಿ.
ಇಲ್ಲ, ಕೊಟ್ಟಿಲ್ಲ ಸರ್. ಹೌದು ಸರ್.
ಈಗ ಅವ್ರದ್ದೇ ಕಂಪ್ಲೀಟ್
ಅವ್ರನ್ನ ಬ್ಲಾಕ್ ಲಿಸ್ಟ್ ಸೇರಿಸಿ ಅಂತೆಲ್ಲ ಕಳಿಸಿದ್ದೀವಿ ಸರ್ ಗೌರ್ಮೆಂಟ್ ನಮಗೆ.
ಬೇಡ ನೋಡ್ರಿ, ನಾನು ಮೊದಲೇ ಹೇಳಿದ್ದೀನಿ, ಇದುವರೆಗೂ ನೀವು ಇಟ್ಕೊಂಡಿರೋದೇ ತಪ್ಪದು.
CEO
ನಿಮ್ಮ ಇಲಾಖೆ ಅದೇ ನೀವು ಅಷ್ಟೇ ಸ್ಟ್ರಿಕ್ಟ್ ಆಗಿ ಹೇಳಿದ್ರೆ 6 ತಿಂಗಳಿಂದ ಮಡಿಕೊಂಡು ಕೂತ್ಕೊಂಡ ನನ್ನ ಮಕ್ಕಳು. ಅಲ್ಲ, ಅದೇನು ಅಲ್ಲಿ ಒದ್ದಾಡ್ತಾರೆ ಅವರು, ಕುಡಿಯೋಕೆ ನೀರಿಲ್ದಲೆ ಒದ್ದಾಡ್ತಾರೆ ಅವರು.
ಸರ್, ಈಗ ನೂರ
ದುಡ್ಡು ಅಲ್ಲಲ್ಲಪ್ಪ, ದುಡ್ಡು ವಸೂಲು ಮಾಡ್ಕೊಂಡು ತಿಂಗಳಿಗೆ 3,000 ಕೂತ್ಕೊಂಡ್ರೆ ಹೆಂಗ್ರಿ?
ಹೌದು,
ಅದು ನೀರು ಕೊಡ್ದಲ್ಲ, ದುಡ್ಡು ವಸೂಲು ಮಾಡ್ಕೊಂಡ್ರೆ ಹೆಂಗೆ?
150 ಇದರಲ್ಲಿ 109.
ದುಡ್ಡು ವಸೂಲು ಆಯ್ತದ ಇಲ್ವೇನ್ರಿ? 3-3 ಸಾವಿರ ಹೋಯ್ತದೋ ಇಲ್ವೋ? ಸರ್, ಕರೆಕ್ಟಾಗಿ ಹೇಳ್ರಿ
ಇಲ್ಲ ಸರ್, ಅವ್ರು ಇನ್ನೂ ಯಾವ್ದು ಕೊಟ್ಟಿಲ್ಲ ಸರ್. 50 ಲಕ್ಷ ಪೆಂಡಿಂಗ್ ಅಮೌಂಟ್ ನಮ್ಮಲ್ಲೇ ಇದೆ ಸರ್.
ಏ ಅಲ್ಲಪ್ಪ,
ರೀ. 3,000 ತಿಂಗಳಿಗೆ ಹೋಗೋದು ಅವ್ರ ಅಕೌಂಟ್ ಹೋಯ್ತದ?
ಇಲ್ಲ, ಹೋಗಲ್ಲ ಸರ್, ಈಗ ಹೋಗ್ತಾ ಇಲ್ಲ ಸರ್.
ಸರ್ ಇಲ್ಲ ಇಲ್ಲ ಸರ್, 2 ವರ್ಷದಿಂದ 2-3 ಸಾವಿರನ ಅವ್ರಿಗೇನು ರಿಲೀಸ್ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಸರ್.
ಏನು ರಿಲೀಸ್ ಮಾಡಿಲ್ಲ ಸರ್. 50 ಲಕ್ಷ ಪೆಂಡಿಂಗ್ ನಮ್ಮಲ್ಲೇ ಇದೆ ಸರ್.
ಮಾಡಿಲ್ಲಪ್ಪ, ಕಾನೂನು ಪ್ರಕಾರ ಮಾಡಿ ನಂದು ಐತೆ, ಅದು ಇರುವವರೆಗೂ ಮಾಡಿ
ಇಲ್ಲ, ಮಾಡ್ತಾ
ಅದು ಸರ್
ಅಂತಂದ್ರೆ ಏನ್ ಮಾಡ್ತೀರಿ?
ಸರ್ 2023-24ಕ್ಕೆ ನಿಲ್ಲಿಸ್ಬಿಟ್ಟಿದೆ ಸರ್, ಅವ್ರು
3,000 ಇರ್ಬೋದು ಸರ್. ಹ್ಯಾಂಡ್ ಓವರ್ ಆದಮೇಲೆ ಪಂಚಾಯತಿಗೆ ಕೊಡೋದು ಸರ್ ಅದು.
ಅಲ್ಲ, ಈಗ
ಕೊಡ್ತಾ ಇಲ್ಲ
ಈಗ ನಾನು 6 ತಿಂಗಳಿಂದ ಹೇಳಿದ್ದೀನಿ, ಆಗ್ಲಿಂದ ₹3,000 ಪರ್ ಮಂತ್ ಹೋಗೋದಾಗ ಹೋಗ್ತಾ ಇದೆ ಇಲ್ವೋ?
ಹೌದು. ಇಲ್ಲ ಸರ್, ಹೋಗ್ತಾ ಇಲ್ಲ ಸರ್.
ಗ್ಯಾರಂಟಿನಾ?
ಅಯ್ಯೋ, ಗ್ಯಾರಂಟಿ ಸರ್. ನಾವು ಬಂದಮೇಲೆ 1 ರೂಪಾಯಿ ಕೊಟ್ಟಿಲ್ಲ ಸರ್.
ಕೊಡೋದಲ್ಲಪ್ಪ, ಕೊಡ್ಲಿಲ್ಲ.
ಇಲ್ಲ, ಹ್ಯಾಂಡ್ ಓವರ್ ಹೋಗ್ತಾ ಇಲ್ಲ, ಅವ್ರಿಗೆ ಹೋಗಲ್ಲ, ಅಕೌಂಟ್ ಹೋಗ್ತಾ ಇಲ್ಲ ಸರ್.
ಆಮೇಲೆ ಕ್ಲೈಮ್ ಮಾಡ್ತಾರೆ. ರೂಲ್ಸ್ ಪ್ರಕಾರ ನಾನು ಇದುವರೆಗೂ ಹ್ಯಾಂಡ್ ಓವರ್ ಕೊಡ್ತೀನಿ, ಹ್ಯಾಂಡ್ ಓವರ್ ಇದುವರೆಗೂ ನಾನು ನೀರು ಕೊಡ್ತಾ ಇದ್ದೆ, 3,000 ರೂಪಾಯಿ ನನಗೆ ಕೊಡಿ ಅಂತ ಲೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಇವ್ರಿಗೆ ಪಂಚಾಯತ್ ಅವ್ರಿಗೆ 3,000 ಕೊಡೋದು ಸರ್, ಹ್ಯಾಂಡ್ ಓವರ್ ಆದಮೇಲೆ ಮೇಂಟೆನೆನ್ಸ್ ಸರ್ ಪಂಚಾಯತ್.
ನನಗೆ ಅದು ಗೊತ್ತಿಲ್ಲ. ನಾನು ಹ್ಯಾಂಡ್ ಓವರ್ ಮಾಡ್ತಕ್ಕ ನೀವು ದುಡ್ಡು ಕೊಡಿ ಅಂತಾರೆ.
ಇಲ್ಲ ಸರ್, ಅವ್ರು ಕೊಡಲ್ಲ ಸರ್ ದುಡ್ಡು.
ಇಲ್ಲ, ನಿಮಗೆ ಸರಿಯಾಗಿ ಮಾಹಿತಿ ಇಲ್ಲ
ಸರಿಯಾಗಿ ತಿಳ್ಕೊಳ್ರಿ, ನಾನು ಸುಮ್ಮನೆ ಕರೆಕ್ಟಾಗಿ ಅರ್ಧಂಬರ್ಧ ಹೇಳ್ಬೇಡಿ.
ಇಲ್ಲ, ಗೊತ್ತು ಗೊತ್ತು ಸರ್. ಇಲ್ಲ ಸರ್, ಅವ್ರಿಗೆ ನಾವು ಪಂಚಾಯತ್ ಹ್ಯಾಂಡ್ ಓವರ್ ಆದಮೇಲೆ
ಏನ್ರಿ ನಾನಪ್ಪ, ನಿಮ್ಗೇನು ಪಂಚಾಯತ್
ಸರ್. ಸರ್
ಪಂಚಾಯತ್ ಹ್ಯಾಂಡ್ ಓವರ್ ಆದಮೇಲೆ.
ನಿಮ್ಗೇನು ಗೊತ್ತಿದೆ ರೀ?
ಸರ್ ಅದು 2023-24ಕ್ಕೆ ಮಾತ್ರನೇ ಅವ್ರು ರಿಲೀಸ್ ಮಾಡಿ ಆಮೇಲೆ ಒಂದು ಪ್ಲಾಂಟ್ಗೂ ರಿಲೀಸ್ ಮಾಡಿಲ್ಲ ಸರ್,
ಮಾಡಿಲ್ಲ.
ಮಾಡಿಲ್ಲಪ್ಪ.
ಸರ್ಕಾರದಿಂದನೇ ಮಾಡಿಲ್ಲ ಸರ್.
ಈಗ ನಂದು ಹ್ಯಾಂಡ್ ಓವರ್ ಕೊಡೋವರೆಗೂ ನನಗೆ ಕ್ಲೈಮ್ ಮಾಡ್ಕೊತೀನಿ ಅಂತ ಅಂತಾನೆ, ಏನು ಮಾಡ್ತೀರಿ?
ಸರ್ ಈಗ ಪಂಚಾಯತಿಗೆ ಅದನ್ನ ಹಳೆ ಡೇಟಿಗೆ ಕೊಟ್ಟು ಆ ಡೇಟಿಂದ ಪಂಚಾಯತಿಗೆ ಕೊಡಿ ಅಂತ ಹೇಳಿ ಪ್ರಪೋಸಲ್ ಕೊಟ್ಟರೆ ದುಡ್ಡು ಬರುತ್ತೆ ಸರ್. ಈಗ ಹ್ಯಾಂಡ್ ಓವರ್ ಈ ಡೇಟು ಕೊಟ್ಟರು
ಸಾಹೇಬ್ರು ಹೇಳ್ತಿರೋದು ಅದನ್ನೇ, ಆ ದುಡ್ಡನ್ನ ದಯಮಾಡಿ ರಿಲೀಸ್ ಮಾಡಬಾರ್ದು ಅಂತ.
ಇಲ್ಲ, ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ ಸರ್. ಅಮೌಂಟ್ ಯಾವುದು ಹ್ಯಾಂಡ್ ಓವರ್ ಕೊಟ್ಟಿಲ್ಲ ಸರ್.
ಯಾರಿಗೂ ಕೊಟ್ಟಿಲ್ಲ ಸರ್. 2 ಇಯರ್ಸಿಂದ ಯಾರಿಗೂ ರಿಲೀಸ್
ಕೊಟ್ಟಿಲ್ಲ ಸರ್. ಇದು
ಈಗ
ಮಾಡಿಲ್ಲ.
ಥ್ರೂಔಟ್ ಸ್ಟೇಟ್ ಎಲ್ಲ ಮಿನಿಸ್ಟರ್ ಲಾಸ್ಟ್ ಟೈಮ್ ಮೀಟಿಂಗ್ ಮಾಡಿದ್ರು.
ಅದನ್ನ ತಗೊಂಡೀಗ ಕಂಪ್ಲೀಟ್ ನಾನು ನೀವಿದ್ದಾಗಲೂ ಅದನ್ನ ಹೇಳ್ತಾ ಇದ್ದೆ ನಾನು.
ಹಾಂ ಸರ್.
ಹ್ಞೂ ಸರ್, ಹ್ಞೂ ಸರ್.
ಇಮಿಡಿಯೇಟ್ ಅದನ್ನ ಪಂಚಾಯತ್ ಎಲ್ಲಿ ಪಂಚಾಯತಿಗೆ ಹೋದ್ರು ಕೂಡ ನಾನು ರಿಪೇರಿ ರಿಪೇರಿ ಅಂತ ಹೇಳ್ತಾರೆ.
48 ಇದಾವೆ ಸರ್ ಹ್ಯಾಂಡ್ ಓವರ್ ಮಾಡೋದು.
ಅದನ್ನೇನಾರ ಮಾಡಿ ಅದನ್ನ ಅವರೇನೋ ಹ್ಯಾಂಡ್ ಓವರ್ ತಗೊಂಡ್ರೆ ನಾವು ಯಾರು ರಿಪೇರಿ ಮಾಡಿಸ್ಬಿಟ್ಟು ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಬೋದು.
ಹಾಂ ಸರ್, ಅದಕ್ಕೊಂದು ಸಬ್ಮಿಷನ್ ಸರ್. ಇವರು
ಈಗ ಅಲ್ಲಿ ಇಲ್ಲದೆ ಹೋದಾಗ ನನ್ನ ಅನುದಾನದಿಂದ ಹಾಕ್ತೀನಿ. ಎಲ್ಲಿ ಕುಡಿಯೋ ನೀರಿಲ್ಲ, ಪ್ರತಿಯೊಂದು ಗ್ರಾಮಕ್ಕೂ ಕುಡಿಯೋ ನೀರಿನ ಪ್ಲಾಂಟ್ ಹಾಕ್ಸ್ಬೇಕು ಅಂತ ಮಾಡಿದ್ದೀನಿ, ಯಾವ ಗ್ರಾಮಕ್ಕೂ ಬಿಡಬಾರ್ದು ಅಂತ.
ಹೌದು ಹೌದು
ಈಗ ಏನು ರಿಪೇರಿ ಆಗಬೇಕು ರಿಪೇರಿ ಮಾಡಿಸಿ, ಎಲ್ಲಿ ಇಲ್ಲ ಅದಕ್ಕೆ ನನ್ನ ಅನುದಾನದಿಂದ ನಾನು ಪ್ಲಾಂಟ್ ಹಾಕ್ಸ್ತೀನಿ ಕುಡಿಯೋ ನೀರಿಂದ.
ಹೌದು.
ಎಲ್ಲರೂ ಈಗ ಇರೋ ಪ್ಲಾಂಟನ್ನು ನಾನು ಬೇರೆ ಹಾಕಿಸೋಕ್ಕಾಗಲ್ಲ, ಅವರು ಪ್ಲಾಂಟು ಹಾಕ್ಸೋಕ್ಕಾಗಲ್ಲ.
ಇಲ್ಲ
ರಿಪೇರಿ ಆಗಿ 6 ತಿಂಗಳಿಂದ ಕೂತ್ಕೊಂಡ್ರೆ ಏನು ಮಾಡ್ಬೇಕು ಹೇಳಪ್ಪ?
ಅಲ್ಲ, ಈಗ ಏನ್ ಗೊತ್ತಾ, ಏನ್ ಆಗಿದೆ ವಿಷಯ ಅಂತ ಸಾಹೇಬ್ರಿಗೆ ಹೇಳ್ಬೇಕು.
ಸರಿಯಾಗಿ ಹೇಳ್ರಿ, ನೀವು ತಿಳ್ಕೊಂಡು ನನಗೆ ಹೇಳ್ಬೇಕು ಅದನ್ನ.
ಈಗ ಇಲ್ಲ ಅಂತಂದ್ರೆ ಏನಾಗುತ್ತೆ ಗೊತ್ತಾ, ನಾವು
ಇಲ್ಲ, ಸರಿ.
ನೋಡ್ರಿ, ಡೀಟೇಲ್ ತಿಳ್ಕೊಂಡು ನನಗೆ ಇದು ಹೇಳ್ಬೇಕು. ಹ್ಯಾಂಡ್ ಓವರ್ ಇಮಿಡಿಯೇಟ್ ತಗೋಬೇಕು ಇವ್ರೆ. ನಾನು ಹೇಳಿದ್ದೀನಿ ಅದನ್ನ ಅವ್ರಿಗೆ.
ಹಾಂ ಸರ್, ಹಾಂ ಸರ್. ನಾವು ಬಟ್ ಸರ್, ಈ ವಿಷಯದಲ್ಲಿ ನಾವು ರೆಡಿ ಇದ್ದೀವಿ ಸರ್.
ಹ್ಞೂ ಸರ್.
ಅವ್ರ ಕಡೆಯಿಂದ ನಮಗೆ ಬರ್ಬೇಕು ಸರ್. ಅಂದ್ರೆ ಇಲ್ಲ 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 ಸರ್,
ನೋಡ್ರಿ, ಅವ್ರನ್ನ ನೀವು ಹೇಳ್ತೀರಿ, ನಿಮ್ಮ ಮೇಲೆ ಅವ್ರು ಹೇಳ್ತಾರೆ.
ಇಲ್ಲಿ ಸರ್, ಅದೇನಾಗಿದೆ ಸರ್, 49 ಪೆಂಡಿಂಗ್ ಇದೆ ಸರ್ ಹ್ಯಾಂಡ್ ಓವರ್ ಮಾಡೋವು.
ಅವರೇ ಬರ್ಬೇಕು ಸರ್.
ಲಾಸ್ಟ್ ಟೈಮು CEOನು ಕಾಂಟ್ರಾಕ್ಟರ್ನ ಕರೆಸಿ ಮೀಟಿಂಗ್ ಮಾಡಿದ್ರು ಸರ್. ಅವ್ರಿಗೆ ಕರೆಂಟ್ ಬಿಲ್ 50,000, 1 ಲಕ್ಷ, 2 ಲಕ್ಷ, 3 ಲಕ್ಷ ಹಿಂಗೆ ಬಂದಿದೆ.
IMD ಎಷ್ಟಿದೆ ಅವ್ರದ್ದು? ದುಡ್ಡು ಕಟ್ಟಿರೋದು ಎಷ್ಟಿದೆ?
ಸರ್, ಫ್ರಂಟ್ ಆಫೀಸ್ ಅವ್ರದ್ದು 50 ಲಕ್ಷ ಪೆಂಡಿಂಗ್ ಇದೆ ಸರ್ ಅವ್ರದ್ದು.
ಹಾಂ, ಅದ್ರದ್ದು ಜಮಾ ಆಯ್ತದ.
ಅದಕ್ಕೆ ಅವರು ಸಾಹೇಬ್ರು ಏನು ಮಾಡಿದ್ರು, ಇದನ್ನು ವಜಾ ಮಾಡಿಕೊಂಡು ಆ ಅಮೌಂಟ್ನ ನಾವು ಪ್ಲಾಂಟ್ನ ರೆಡಿ ಮಾಡಿಸಿ ಪಂಚಾಯತ್ಗೆ ಹ್ಯಾಂಡ್ ಓವರ್ ಮಾಡೋಣ ಅಂತ ಹೇಳಿದ್ದಾರೆ ಸರ್.
ಆಯ್ತಪ್ಪ, ನೀವು ತಗೊಂಬಿಟ್ಟು ರೆಡಿ ಮಾಡಿಸ್ಬಿಟ್ಟು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡೋಣ, ಅಥವಾ ಯಾರೋ ಒಬ್ರು ಮಾಡ್ತಾರೆ.
ಅದೇ ಅದು ಡೈರೆಕ್ಷನ್, ಅದು ಡೈರೆಕ್ಷನ್ಸ್ ಗೌರ್ಮೆಂಟ್ ಅಂತ ಹೇಳ್ಬೋದು.
ಸರ್, ಇದನ್ನ ನಮ್ಮ ಇದ್ದಿಲ್ಲ ಸರ್. ಇದನ್ನ ನಾವು ಇಮಿಡಿಯೇಟ್ ಮಾಡ್ಬಿಡ್ತಿದ್ವಿ ಸರ್. ಇವರೇ ಮಾಡಿ ನಮಗೆ ಹ್ಯಾಂಡ್ ಓವರ್ ಮಾಡ್ಬೇಕು ಸರ್. ಈ EM amount ಇದೆಯಲ್ಲ, ಅದನ್ನ ಇವರೇ ಅವರನ್ನ ಮೈನಸ್ ಮಾಡಿ.
ಹೌದು ಹೌದು ಸರ್.
ಶ್ರೀನಿವಾಸ್, ಏನ್ ಮಾಡ್ತಾ ಇದೆಯಪ್ಪ ಈ ವಿಚಾರದಲ್ಲಿ?
ಸರ್, ಅದೇ CEO ಅವರು ಇದು ಡೈರೆಕ್ಷನ್ಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅವರು ಅಮೌಂಟ್ನ ವಜಾ ಮಾಡಿಕೊಂಡ್ರು.
ಯಾವಾಗ? 6 ತಿಂಗಳಾಗಿದೆ ನಾನು ಹೇಳಿ.
ಅದು ಗೊತ್ತಾಯ್ತು ಸರ್. ಥ್ರೂಔಟ್ ಇದು ಮಿನಿಸ್ಟರ್ ಮೀಟಿಂಗ್ ಮಾಡಿಸಿ ಇದ್ರ ಬಗ್ಗೆ.
ಏನ್ರಿ ನಾರಾಯಣಪ್ಪ, ನೀವಿದ್ದಾಗಲೇ ಹೇಳಿದೆ ನಾನು.
ಅದೇ ಈಗ ರೀಸೆಂಟಾಗಿ ಒಂದು 52 ಹ್ಯಾಂಡ್ ಓವರ್ ಆಗಿದೆ ಸರ್, 3 ಮಂತ್ಸಿಂದ.
ಸಾಹೇಬ್ರು ನೀವು ನೀವಿದ್ದಾಗ ಒಂದು ತಿಂಗಳೊಳಗಡೆನೆ
ನಾವಿದ್ದಾಗೆ ಮೀಟಿಂಗ್ ಮಾಡಿ
ಮಾಡಿ ಅಂತ ನಾನು ಹೇಳಿದ್ದೆ.
ಮಾಡಿ ಅಂತ, ಇಲ್ಲಾಂದ್ರೆ FIR ಮಾಡಿಸಿ ಅಂತ ಹೇಳಿದ್ರಲ್ಲ
ಅಂತ ಮಾಡಿದ್ವಿ sir. ಅದೇನಾಗಿದೆ, ಅದನ್ನ ಅವನಿಗೆ ಈಗ ಒಂದು ಟೆಂಡರ್ ರಿಸೆಂಡ್ ಮಾಡಿಬಿಟ್ಟು ಆ ದುಡ್ಡಲ್ಲಿ ಮಾಡಲಿಕ್ಕೆ ಅಂತಲೂ ನಾವು ಲೆಟರ್ ಎಲ್ಲ ಬರ್ದಿದ್ದೀವಿ ಸರ್.
ಈಗ ನೀವು
ಅವ್ರನ್ನ ಬ್ಲಾಕ್ ಲಿಸ್ಟ್ ಅದು ಸರ್, ಕಂಪ್ಲೇಂಟ್ ಕೊಡೋಕ್ಕೂ ಹೋಗಿದ್ವಿ ಸರ್ SP ಹತ್ರ.
ಎಲ್ಲ ಹೋಗಿದೆ ಸರ್. ಇದು ಸ್ಟೇಟ್ ಇಶ್ಯೂಸ್ ಆದ್ರಿಂದ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳೋಕೆ ಕಷ್ಟ ಆಗ್ತಿದೆ ಸರ್.
ನೋಡ್ರಿ, ಸ್ಟೇಟ್ ಇಶ್ಯೂಸ್ ಏನಾಗಲಿ ಕಣ್ರಿ, ನಮ್ಮ ತಾಲೂಕಲ್ಲಿ ಎದುರಿಸ್ಬಿಟ್ಟು ಅವನು ನೀರಪ್ಪ ಅದಕ್ಕೆ ಅಕಸ್ಮಾತ್ ರಿಪೇರಿ ಮಾಡಿಸಿ ಕೊಡು,
ಅದರಿಂದ ಸರ್ ಅಷ್ಟೇ.
ಹಾಂ,
ಇಲ್ಲ ನೀನು ಹ್ಯಾಂಡ್ ಓವರ್ ಕೊಡು, ಎರಡರಲ್ಲಿ ಮಾಡು ಅಂತ ಹೇಳು.
ಅದನ್ನೇ ಮಾಡಿದ್ದೀವಿ ಸರ್.
ರಿಪೇರಿ ಮಾಡಿಸು, ಇಲ್ಲ ಹ್ಯಾಂಡ್ ಓವರ್.
ಈಗ
ಪಬ್ಲಿಕ್ ತೊಂದರೆ ಮಾಡ್ತಾರೆ ಕುಡಿಯೋರಿಗೆ ಅಂತ ಒಂದು FIR ಮಾಡಿಸಿ ಹೇಳ್ತೀನಿ, ಸ್ಟೇಷನ್ ಕೊಡಿ, ಕಂಪ್ಲೇಂಟ್ ಲಾಡ್ಜ್ ಮಾಡಿ. ನೀವು ರಿಪೇರಿನೂ ಮಾಡ್ತಾ ಇಲ್ಲ, ಹ್ಯಾಂಡ್ ಓವರ್ ಮಾಡ್ತಾ ಇಲ್ಲ, ಜನ ಕುಡಿಯೋ ನೀರಿಲ್ಲ ಅಂತ ಕಂಪ್ಲೇಂಟ್ ಲಾಡ್ಜ್ ಮಾಡಿ.
ಸರ್. ಇದು FIR ಮಾಡೋದಕ್ಕೆ ಟೆಕ್ನಿಕಲ್ ರೀಸನ್ ಹೇಳಿದ್ದಾರೆ ಸರ್.
ಅದೇ SP ಹತ್ರ ಹೋಗಿದ್ವಿ ಸರ್ ಕಂಪ್ಲೇಂಟ್ ಕೊಡೋಕ್ಕೂ.
ಅದೇನೋ ಟೆಕ್ನಿಕಲ್ ರೀಸನ್ ಏನು ತಗೊಂಡು ಇದು ಮಾಡಿ ಏನು ಹೇಳಿದವರು
ಅವ್ರಿಗೆ ಅಲ್ಲ ಸರ್, SP ಸಾಹೇಬ್ರು ಇವರು ಕಂಪ್ಲೇಂಟ್ ಕೊಡೋಕೆ ಹೋಗಿದಾರಂತೆ ಸರ್.
ಹೌದು,
SP ಅವರು ಕಂಪ್ಲೇಂಟ್ ತಗೊಂಡಿಲ್ಲ ಸರ್, FIR ಮಾಡಕ್ ಬರಲ್ಲ ಅಂತ. ಅದಕ್ಕೆ ಪ್ರೊಸೀಜರ್ ಮಾಡ್ತಿದ್ದಾರೆ ಸರ್.
ಅದಕ್ಕೆ ಬ್ಲಾಕ್ ಲಿಸ್ಟ್ ಸೇರಿಸಿ
ರೀ, ಯಾವ ಪಾಯಿಂಟ್ ತಗೋಬೇಕು ಕಂಪ್ಲೇಂಟ್ FIR ಏನು ಪಾಯಿಂಟ್ ಹೇಳ್ಬಿಟ್ಟು ಡಿಸ್ಕಷನ್ ಮಾಡಿ ನೀವು.
ಅದಕ್ಕೆ ಸರ್, CEO ಸರೇ ತಗೋಬೇಕು ಸರ್ ಇದಕ್ಕೆ ಡಿಸಿಷನ್. ನಮ್ಮ ಕಡೆಗೆ ಇದ್ದಿದ್ರೆ ನಾವು ಇದುವರೆಗೆ ತೊಗೊಂಡ್ಬಿಡ್ತಿದ್ವಿ ಸರ್. ಅದಕ್ಕೆ ಒಂದು ಎಷ್ಟು ಮೀಟಿಂಗ್ ಮಾಡಿದ್ದಾರೆ ಸಾಹೇಬ್ರು?
ಸರ್, ಮೂರು ಮೀಟಿಂಗ್ ಮಾಡಿದ್ದಾರೆ ಸರ್. ಕಾಂಟ್ರಾಕ್ಟರ್ ಕರೆಸಿ ಮೀಟಿಂಗ್ ಮಾಡಿದ್ದಾರೆ ಸರ್. ಮತ್ತು ಅವ್ರಿಗೆ ಒಂದು ತಿಂಗಳಿಗೆ 50,000 ಒಳಗಡೆ ಕರೆಂಟ್ ಬಿಲ್ ಇರೋದನ್ನು ಒಂದು ತಿಂಗಳು, ಮತ್ತು 50,000ದಿಂದ 5 ಲಕ್ಷವರೆಗೂ ಪೆಂಡಿಂಗ್ ಇದೆ ಸರ್ ಕರೆಂಟ್ ಬಿಲ್. ಅದನ್ನು ಕೊಡೋಕ್ಕೆ ಒಂದು ತಿಂಗಳು ಟೈಮ್ ಕೊಟ್ಟು ಕಳಿಸಿದ್ದಾರೆ ಸರ್. ಈಗ ಒಂದು ತಿಂಗಳಿಗೆ 52 ಹ್ಯಾಂಡ್ ಓವರ್ ಆಗಿದೆ ಸರ್. ಇನ್ನು ನಮ್ಮ ತಾಲೂಕಲ್ಲಿ 49 ಪೆಂಡಿಂಗ್ ಇದಾವೆ ಸರ್.
49 ಪೆಂಡಿಂಗ್ ಇರೋದು ಇಮಿಡಿಯೇಟ್ ಹೋದ ಕಡೆ ಎಲ್ಲ ಅವರು ನಮಗೆ ಅದೇ ಕಂಪ್ಲೇಂಟು, ಯಾವ ಊರಿಗೆ ಹೋಗಲಿ ನಮಗೆ ಕುಡಿಯೋ ನೀರಿಲ್ಲ ಅಂತ.
ಹೌದು,
ಇಲ್ಲೇನಾಗಿದೆ ಸರ್, ಸ್ಟಾರ್ಟಿಂಗ್ ನಾವೇ ಸಿಗೋದು ಸರ್ ಅವ್ರಿಗೆ, ಏನೋ ಪಂಚಾಯತಿ ಅವ್ನು ನಮ್ಮ ಮೇಲೆ ಇದಾಗ್ತಾರೆ.
8 ಏನೋ ವರ್ಕ್ ಆಗ್ತದೆ, ಮಿಕ್ಕಿದೆಲ್ಲ ವರ್ಕ್ ಆಗ್ತದೆ.
ಆಕ್ಚುಲಿ ಇರೋದು ಇವ್ರು ನಮಗೆ ಹ್ಯಾಂಡ್ ಓವರ್ ಮಾಡೋವರೆಗೂ ನಮ್ಗೆ ಏನು ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟೇ ಆಗಿದೆ.
ಅದು 49 ಪೆಂಡಿಂಗ್ ಇದೆ ಸರ್, ಮಿಕ್ಕಿದೆಲ್ಲ ಹ್ಯಾಂಡ್ ಓವರ್ ಆಗಿದೆ ಸರ್. 102.